ಚಪಾತಿ ಮಾಡಬೇಕಂತ ಅಂದ್ಕೊಳ್ತಿದ್ದೀನಿ. ನೀರು ತೊಗೊಂಡಿದ್ದೀನಿ. ಇದರಲ್ಲಿ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ಇದನ್ನು ತಗೊಂಡಿದ್ದೀನಿ. ಈಗ ಇದಕ್ಕೆ ಫಸ್ಟ್ ನಾನು ಸಾಲ್ಟ್ ಅದು ಇದು ಯೂಸ್ ಮಾಡಲ್ಲ, ದಪ್ಪ ಸಾಲ್ಟೇ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಬಿಫೋರ್ ಸ್ವಲ್ಪ ಸಾಲ್ಟ್ ಹಾಕಿ ಅದನ್ನು ಸ್ವಲ್ಪ ನೀರಾಕಿ ನೆನೆಯಕ್ಕೆ ಬಿಡ್ತೀನಿ. ಅದು ನೆಂದೋಗುತ್ತೆ. ಅಲ್ಲಿವರೆಗೂ ನಾನು ಸ್ವಲ್ಪ ಹಿಟ್ಟೆಲ್ಲ ತಗೊಂಡು ಬರ್ತೀನಿ.
Hi, hello friends, welcome back to my YouTube channel. ಇವತ್ತು ನಾನು ಗೋಧಿ
ಗೋಧಿ ಹಿಟ್ಟು ಅಮ್ಮ ಕೊಟ್ಟು ಕಳಿಸಿದ್ದಾರೆ. ಸೊ ಇದನ್ನು ಫಸ್ಟು ಚಾಣಿ ಇಟ್ಕೊಳ್ಳೋಣ. ಚಾಣಿ ಅಂದರೆ ಹಿಟ್ಟು ಸೋಸೋದು, ನೀವೇನಂತೀರಿ ಗೊತ್ತಿಲ್ಲ. ಚಾಣಿ, ಸಾಣ್ಗಿ, ಹೌದು ಸಾಣ್ಗಿ ಅಂತಾರೆ, ನಾವು ಚಾಣಿ ಅಂತೀವಿ. ಸ್ವಲ್ಪ ಮರಾಠೀಸೆಲ್ಲ ಇಲ್ಲ, ಸ್ವಲ್ಪ ಅಲ್ಲಿ ಅಲ್ಲಿ ಸ್ವಲ್ಪ ಮಿಕ್ಸ್ ಆಗುತ್ತೆ, ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಮ್ಮ ಕೊಟ್ಟು ಕಳಿಸಿದ್ರು ಹಿಟ್ಟು. ಈ ಥರ ಚಾಣಿ ಇಟ್ಕೊಂಡು ನಾನು ಒಬ್ಬಳೇ ಇರೋದ್ರಿಂದ ನನಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ತೀನಿ. ಸೊ ಹಿಟ್ಟು ಚಾಣಿ ಹಿಡ್ದಾಯಿತು, ಸಾಕು ನನಗಿಷ್ಟೇ ಒಬ್ಬಳಿಗೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತೀನಿ. ಆಯಿಲ್ ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಆ್ಯಕ್ಚುಲಿ ನಾವು ಬ್ಯಾಚುಲರ್ಸ್ ಅಲ್ಲ, ರೂಮಲ್ಲಿ ಎಲ್ಲ ಅಷ್ಟು ಸಫಿಷಿಯೆಂಟಾಗಿ ಏನೂ ಇಲ್ಲ. ಇದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ತಿನ್ಕೊಂಡು ಅಷ್ಟೇ. ಅದು ಇದು ಮನೆ ಥರ ಇಲ್ಲೇನೂ ಇಲ್ಲ, ಇರೋದ್ರಲ್ಲೇ ಸ್ವಲ್ಪ ಸ್ವಲ್ಪ ಇದೆ, ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತೀವಿ ಅಷ್ಟೇ. ಸೊ ಇದು ಫಸ್ಟು ಸ್ವಲ್ಪ ನೀರು ಹಾಕಿದ್ವಿ, ಮತ್ತು ಇದು ಸ್ವಲ್ಪ ಆಯಿಲ್ ಹಾಕಿದ್ದೀನಲ್ಲ, ಅದು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು ಆಯಿಲ್ ಜೊತೆ. ಹೀಗೇನೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಸೊ ಇಲ್ಲಿಗೆ ಆಟ ರೆಡಿ. ಈಗ ಇದು ಒಂದು 5 ಮಿನಿಟ್ಸ್ ಬಿಡ್ತೇನೆ. ಆಮೇಲೆ ಇದಕ್ಕೆ ಪಲ್ಯ ಮಾಡೋಕ್ಕೆ ಬೆಂಡೆಕಾಯಿ ಇದೆ, ಬೆಂಡೆಕಾಯಿ ಕಟ್ ಮಾಡ್ಕೊಳ್ಳುವ. ಸೊ ಎಲ್ಲ ಬೆಂಡೆಕಾಯಿ ಕ್ಲೀನ್ ಮಾಡಿ ವಾಶ್ ಮಾಡಿದೆ. ಈಗ ಅವನ್ನ ಚಾಪ್ ಮಾಡುವ, ಕಟ್ ಮಾಡುವ. ಸೊ ಬೆಂಡೆಕಾಯಿ ಚಾಪ್ ಮಾಡಿದೆ. ಈಗ ನೆಕ್ಸ್ಟ್ ಬೆಂಡೆಕಾಯಿಗೆ ಆನಿಯನ್, ಟೊಮೆಟೊ ತಗೊಳ್ಳುವ. ಸೊ ಬೆಂಡೆಕಾಯಿ ಪಲ್ಯಕ್ಕೆ ಇಷ್ಟೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ.
ಇನ್ನು ಏನಾದರೂ ತೊಗೋಬೇಕು ಅಂದರೆ ಹೇಳ್ರಿ, ತೊಗೋತೀನಿ. ನಾನು ಮಾಡ್ಕೊಳ್ಳೋ ಬೆಂಡೆಕಾಯಿ ಹೀಗೇನೆ, ಬ್ಯಾಚುಲರ್ ಬೆಂಡೆಕಾಯಿ ಪಲ್ಯ. ಹಂಚೇನಕ್ಕೆ ಅಂತಂದರೆ ಬೆಂಡೆಕಾಯಿ ಹುರ್ಕೊಳ್ತೀನಿ. ಅಂದರೆ ನಾನು ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಬೆಂಡೆಕಾಯಿ ಹಾಕಿದ್ದೀನಿ. ನೆಕ್ಸ್ಟ್ ಇಲ್ಲಿ ಆಯಿಲ್ ಸ್ವಲ್ಪ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಬೇಕು. ಸೊ ಬೆಂಡೆಕಾಯಿ ಇವಾಗ ಹಿಂಗಿದೆ. ಇದನ್ನು ಫಸ್ಟ್ ಚೆನ್ನಾಗಿ ಹುರ್ಕೋತೀನಿ. ಇಲ್ಲಿ ನಮ್ಮ ರೂಮ್ ಪಕ್ಕ ರೋಡಿದೆ, ಅಲ್ಲಿದೆಲ್ಲ ಸೌಂಡ್ ತುಂಬ ಕೇಳಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ಆಯಿಲ್ ಹೀಟ್ ಆಗಿದೆ, ಸಾಸ್ ಹಾಕಿ ಆಮೇಲೆ ಜೀರಿಗೆ ಹಾಕಿ. ಸೊ ಇಷ್ಟು ಹಾಕಿದ್ದೀನಿ. ಇದು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಬೇಕು. ಈ ಕಡೆ ಇದು ಈಗ ಫ್ರೈ ಆಗ್ತಿದೆ. ಈ ಥರ ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಆಯಿಲ್ ಹಾಕಬೇಕು. ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ. ಆನಿಯನ್ ಬೇಗ ಫ್ರೈ ಆಗಬೇಕಂದ್ರೆ ಸ್ವಲ್ಪ ಸಾಲ್ಟ್ ಹಾಕಬೇಕು. ಸೊ ಆನಿಯನ್ ಬೇಗ ಫ್ರೈ ಆಗುತ್ತೆ. ಹೀಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಏನಕ್ಕೆ ಫ್ರೈ ಮಾಡಬೇಕು ಅಂದರೆ ಅದು ಕಟ್ ಮಾಡಿದ ಮೇಲೆ ಒಂಥರ ಈ ಥರ ಬರುತ್ತೆ ನೋಡಿರಿ. ಸೊ ಅದು ಪಲ್ಯ ಮಾಡಿದ ಮೇಲೂ ಹಂಗೆ ಬರಬಾರ್ದು ಅಂತ ಅಷ್ಟೇ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ತಾರೆ. ಒಬ್ಬೊಬ್ಬರು ಬಾಯ್ಲ್ ಮಾಡ್ಕೊಳ್ತಾರಂತ ನಂಗೆ ಗೊತ್ತಿಲ್ಲ. ಬಟ್ ಇದು ಬ್ಯಾಚುಲರ್ಸ್ ಬೆಂಡೆಕಾಯಿ ಪಲ್ಯ ವಿತ್ ಚಪಾತಿ. ಈಗ ಇಷ್ಟೇ ಇದು ಬೆಂಡೆಕಾಯಿ ಸಾಕು. ಜಾಸ್ತಿ ಫ್ರೈ ಮಾಡಿದರೆ ಸುಟ್ಟೋಗ್ಬಿಟ್ರೆ ಕಹಿ ಕಹಿ ಫ್ಲೇವರ್ ಸಿಗುತ್ತೆ. ಸೊ ಇದಿಷ್ಟೇ ಸಾಕು. ಈ ಕಡೆ ಬೆಂಡೆಕಾಯಿ ಫ್ರೈ ಇದು ರೆಡಿಯಾಗಿದೆ. ಅದು ಬೆಂಡೆಕಾಯಿ ಹಾಕಿ ಚಿಲ್ಲಿ ಪೌಡ್ರ್ ಹಾಕ್ಬಿಟ್ರೆ ಮುಗೀತು. ಬೆಂಡೆಕಾಯಿ ಫ್ರೈ ರೆಡಿ, ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಅದು ಸ್ವಲ್ಪ ಬಾಯ್ಲ್ ಆದಮೇಲೆ ಚೆನ್ನಾಗಿ ಬರುತ್ತೆ, ನೋಡುವ. ಸೊ ಚಪಾತಿ ಬಾಲ್ಸ್ ಫ್ರೈ ಆಗಿದೆ. ಚಪಾತಿ ಮಾಡಿಕೊಂಡು ಆಯಿಲ್ ಹಾಕಿ ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಆಮೇಲೆ ಇದನ್ನು ಹಿಂಗೆ ಮಡ್ಚ್ಕೊಳ್ತೀನಿ. ನಾಲ್ಕು ನಾಲ್ಕು ಪದ್ರ ಚಪಾತಿ ಮಾಡ್ಕೊತೀನಿ. ನನಗೆ ಹಾಗೇನೆ ಇಷ್ಟ ಆಗುತ್ತೆ, ನಾಲ್ಕು ಪದರ ಚಪಾತಿ. ಈ ಥರ ನಾವು ಮಾಡೋದು ಚಪಾತಿ. ಇದು ನನ್ನ ಚಪಾತಿ ನಾನು ಮಾಡಿ. ಸೊ ಬೆಂಡೆಕಾಯಿ ಪಲ್ಯ ರೆಡಿ ಟು ಈಟ್. ಬ್ಯಾಚುಲರ್ಸ್ ಬೆಂಡೆಕಾಯಿ ಪಲ್ಯ ಏನೂ ಜಾಸ್ತಿ ಇಲ್ಲ, ನಾರ್ಮಲ್. ಇಲ್ಲಿ ಚಪಾತಿಗಳು ರೆಡಿಯಾಗಿದ್ದಾವೆ. ಚಪಾತಿ ಬೆಂಡೆಕಾಯಿ ಪಲ್ಯ. ಸೊ ಇಲ್ಲಿಗೆ ಚಪಾತಿ ಬೆಂಡೆಕಾಯಿ ಪಲ್ಯ ಚೆನ್ನಾಗಾಗಿದೆ ಅಂತ ಅಂದ್ಕೊಳ್ತಿದ್ದೀನಿ ನೋಡಿದರೆ, ಬಟ್ ಇನ್ನೂ ಟೇಸ್ಟ್ ಮಾಡಿಲ್ಲ. ನೋಡೋಣ ಏನಾಗಿದೆ ಅಂತ ತಿಂದ್ಬಿಟ್ಟು ಹೇಳ್ತೀನಿ. Bye, thank you. Please ನನ್ನ ಎಲ್ಲ ವೀಡಿಯೋಸ್ಗೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್.
ಇದು ಬೆಂಡೆಕಾಯಿ ಪಲ್ಯ, ಚಪಾತಿ ಫೈನಲ್ ಹಿಂಗಾಯಿತು. ಸೊ ಇನ್ನೂ ಟೇಸ್ಟ್ ಅಂತೂ ಮಾಡಿಲ್ಲ, ಹೇಗಿದೆ ಗೊತ್ತಿಲ್ಲ. ನೋಡೋಕೆ ಮಾತ್ರ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದೆ, ನಿಮ್ಗೆ ಹೆಂಗೆ ಕಾಣಿಸ್ತಿದೆ ನಂಗೆ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you so much. Thank you, thank you.